ರಾಯರೇ ನನ್ನ ಕಷ್ಟನ ಪರಿಹಾರ ಮಾಡ್ರಿ. ಬೃಂದಾವನನೇ ಒಂಥರ ಕ್ರಾಸ್ ಆಗಿ ಅದರಿಂದ ಮಗು ಅಂಬೆಗಾಲು ಇಟ್ಕೊಂಡು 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 ಬಂದು ನನ್ನ ತೊಡೆ ಮೇಲೆ ಕುತ್ಕೊಂಡು ವಾಪಸ್ ಆಟ ಆಡಿ ಹೋಗಿ ಬೃಂದಾವನದೊಳಗೆ ಸೇರ್ಕೊಂಡ್ರು.
ಜನರನ್ನ ನಂಬೋದ್ಕಿಂತ ನಾನು ಹೆಚ್ಚಾಗಿ ನನ್ನ ರಾಯರನ್ನ ನಂಬ್ತಾ ಇದ್ದೀನಿ. ನಾನು
ನಂಗೆ ಮನೆ ಒಂದು ಕಟ್ಟಬೇಕು ಅಂತ ಆಸೆ ಇದೆ, ಅದನ್ನ ನೆರವೇರಿಸ್ಕೊಡಪ್ಪ ಅಂತ ಕೇಳ್ಕೊಂಡೆ. ಯಾವುದೋ ಮುಖಾಂತರ ಲೋನು ಅಷ್ಟೇ ಸಕ್ಸಸ್ ಆಯಿತು. ಪ್ರತಿಯೊಂದು ನೀರಲ್ಲಿ ಬೋರ್ ಕೊಡ್ಸಿದ್ವಿ. ಬೋರು ತುಂಬ ಇದ್ದಕ್ಕಿದ್ದಂಗೆನೆ ದುಡ್ಡು ಸ್ಯಾಂಕ್ಷನ್ ಆಯಿತು. ನಾವು ಇಟ್ಕೊಂಡು ಮನೆ ಕಟ್ಟಿದವರಲ್ಲ ನಾವು.
ನಾನು ನನ್ನ ಮಗನ ಮದ್ವೆಗೆ ಅರ್ಸ್ಕೊಂಡೆ. ನಾನು ಒಂದ್ ತಿಂಗಳಲ್ಲಿ ಅರ್ಸ್ಕೊಂಡಿದ್ದೆ, ಆ 3 ತಿಂಗಳಲ್ಲಿ ಮದ್ವೆ ಆಯ್ತು.
ಮನೆ ಕಟ್ಟಲಿಕ್ಕೆ ಸಾಧ್ಯ ಇಲ್ತಕ್ಕಂಥವ್ರು ಒಂದು ಪ್ರಾರ್ಥನೆಯಿಂದ ಭಗವಂತನು ಅವರಿಗೆ ಮನೆ ಕಟ್ಟಲಿಕ್ಕೆ ಅನುಗ್ರಹವನ್ನ ಮಾಡಿ, ಬೋರಲ್ಲಿ ನೀರೇ ಬರ್ತಾ ಇಲ್ಲ ಸ್ವಾಮಿ ಅಂತ ಹೇಳಿ ಬಂದು ಬೋರಲ್ಲಿ ನೀರು ಬಂದಿದೆ. ರಾಯರು ಭಕ್ತರ ತಂದೆ.
ಆ ರಾಯರು ಇಲ್ಲಿ ಮಠ ಆಗಕ್ಕಿಂತ ಮುಂಚೆ ಇಲ್ಲಿ ತುಂಬಾ ಕಳ್ತನಗಳು ಮತ್ತೆ ಕೆಟ್ಟ ಕೆಲಸಗಳೆಲ್ಲ ನಡೀತಾ ಇದ್ವು. ಕೆಲವು ಜನಗಳು ಬಂದು ರಾಬರಿ ಮಾಡೋದಂತೆ, ಇಸ್ಪೀಟ್ ಆಡೋದು, ಕುಡ್ತ ಚಟ ಎಲ್ಲ ನಡೀತಾ ಐತೆ ಇಲ್ಲಿ. ಈ ಮಠ ಆದ್ಮೇಲೆ ಅಂತ ತುಂಬಾ ಶಾಂತಿ ಐತೆ.
ತುಂಬಾ ಕಷ್ಟದಲ್ಲಿರುವಾಗ ನಾನು ಸೇವೆ ಮಾಡಿದಾಗ ರಾಯರೇ ನನ್ನ ಕಷ್ಟನ ಪರಿಹಾರ ಮಾಡ್ರಿ ಅಂತ ಕೇಳ್ಕೊಂಡಾಗ ಬೃಂದಾವನನೇ ಒಂಥರ ಕ್ರಾಸ್ ಆಗಿ ಕನಸಲ್ಲಿ ಮಗು ಅಂಬೆಗಾಲು ಇಟ್ಕೊಂಡು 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 ಬಂದು ನನ್ನ ತೊಡೆ ಮೇಲೆ ಕುತ್ಕೊಂಡು ವಾಪಸ್ ಆಟ ಆಡಿ ಹೋಗಿ ಬೃಂದಾವನದೊಳಗೆ ಸೇರ್ಕೊಂಡ್ರು.
ಇವತ್ತು ಕಷ್ಟ ಇರ್ಬೋದು, ನಾಳೆ ದಿವಸ ಅದು ಖಂಡಿತವಾಗಿಯೂ ಸುಖದ ದಾರಿಯನ್ನ ತೋರ್ಸೇ ತೋರ್ಸುತ್ತರಾಗಿರ್ತಕ್ಕಂಥ ರಾಯರು ಯಾವುದೇ ರೀತಿಯಾಗಿ ಏನೇ ಒಂದು ಬೇಡಲಿ, ಒಂದು ವರ ಅಂತ ಬೇಡಲಿ, ಒಂದು ಸಂಕಲ್ಪ ಅಂತ ಮಾಡಲಿ, ಅದನ್ನ ಈಡೇರಿಸ್ತಾನೇ ಬಂದಿದ್ದಾರೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಕಲಿಯುಗ ಕಲ್ಪತರು ಕಾಮಧೇನು ಆಗಿರ್ತಕ್ಕಂತಹ ಶ್ರೀ ರಾಯರ ದಿವ್ಯ ಸಾನ್ನಿಧ್ಯವಾಗಿ
ಜೀವಂತವಾಗಿ ಇರ್ತಕ್ಕಂಥ ದೇವರು ಅಂತ ಹೇಳಿದ್ರು. ಹಂಗಾಗಿ ರಾಘವೇಂದ್ರ ಸ್ವಾಮಿ ನನ್ನ ಪಾಲಿಗಿದ್ದಾನೆ, ನನ್ನ ಫ್ಯಾಮಿಲಿನ ಕಾಪಾಡ್ತಾ ಇದ್ದಾನೆ ಅಂತ ನಾನು ನಂಬ್ತಾ ಇದ್ದೀನಿ. ನನಗೆ ಎಷ್ಟೋ ಕೆಲಸಗಳು ಆಗದೆ ಇದ್ದಾಗಾಯಿತು, ಅಥವಾ ನನಗದು ಡೌಟ್ ಇದ್ದಾಗ ನಾನು ಬಂದು ಕೇಳ್ಕೊಂಡಿದ್ದೀನಿ, ನನಗೆ ಈ ಥರ ಆಗಿದೆ, ಆಗಲೇಬೇಕು ಅಂತ ಹೇಳಿದಾಗ ದೇವರು ನನಗೆ ನೆರವೇರಿಸ್ಕೊಟ್ಟಿದ್ದಾನೆ. ತುಂಬ ಒಳ್ಳೇದಾಗಿದೆ ನನಗೆ. ನಾನು ಏನೇ ಕೇಳ್ಕೊಂಡ್ರು ದೇವ್ರು ನನಗೆಲ್ಲ ನೆರವೇರಿಸ್ಕೊಟ್ಟಿದ್ದಾನೆ. ರಾಘವೇಂದ್ರ ಸ್ವಾಮಿ ದುಡ್ಡಿನ ವಿಚಾರದಲ್ಲಾಯಿತು, ಇವಾಗ ಏನಾದರೂ ಪ್ರಾಬ್ಲಮ್ ಆಗ್ತಾ ಇದೆಯಪ್ಪ, ನಂಗೆ ಅದು ಫೇಸ್ ಮಾಡೋಕ್ಕಾಗ್ತಿಲ್ಲ ಅಂದಾಗ ರಾಘವೇಂದ್ರ ಸ್ವಾಮಿ ಒಂದು ವ್ಯಕ್ತಿ ರೂಪದಲ್ಲೇ ಬಂದು ನನಗೆ ಅದನ್ನು ಪರಿಹಾರ ಮಾಡಿಕೊಡ್ತಾ ಇದ್ದಾನೆ. ಹಂಗಾಗ್ಬಿಟ್ಟು ನಾನು
ಕೊನೆಗೆ ಹಿಂಗೆ ರಾಯರ ಹತ್ರ ತುಂಬ ದುಃಖ ಪಟ್ಕೊಂಡು ಕೇಳ್ಕೊಂಡು, ನಾನೇನು ತಪ್ಪು ಮಾಡಿದ್ದೆ, ನನಗೆ ಮಂತ್ರಾಲಯಕ್ಕೆ ಬರ್ದಿರೋಷ್ಟು ನಾನು ಯಾವ ತಪ್ಪು ಮಾಡಿದ್ದೆ ರಾಯರೇ, ಹೇಗಾದರೂ ನನಗೆ ಮಂತ್ರಾಲಯಕ್ಕೆ ಹೋಗಬೇಕು, ನಂಗೆ ದಾರಿ ತೋರಿಸ್ಕೊಡು ಅಂತ ಕೇಳ್ಕೊಂಡೆ. ಈಗ ನಮ್ಮ ಮನೆ ಮುಂದೆನೇ ಒಬ್ಬರು ಫ್ರೆಂಡು ಪರಿಚಯ ಆಗಿದ್ದರು. ಅವರು ಇದ್ದಕ್ಕಿದ್ದಂಗೆ ಏನೈತೆ ನಾನು ಬುಕ್ ಮಾಡ್ತಾಯಿದ್ದೀನಿ, ಬರ್ತೀಯಾ ಭಾಗ್ಯಕ್ಕ ಅಂತ ಕರೆದ್ರು. ಹಂಗಾಗಿ ಅವಾಗ ನಂಗೆ ತುಂಬ ನಂಬಿಕೆ ಬಂದು ಇದ್ದಕ್ಕಿದ್ದಂಗೆ ಮಂತ್ರಾಲಯಕ್ಕೆ ಹೋಗಂಗೆ ವ್ಯವಸ್ಥೆ ಆಯಿತು.
ಈ ಥರ ತುಂಬ ಕಷ್ಟ ಆಗ್ತಿದೆ ಫೈನಾನ್ಷಿಯಲ್ಲು ಅಂತಂದಾಗ, ಸೊ ಯಾವುದೋ ಒಂದು ರೀತಿಲಿ ನಂಗೆ ರಾಘವೇಂದ್ರ ಸ್ವಾಮಿನೇ ಬಂದ್ಬಿಟ್ಟು ನಂಗೆ ಹೆಲ್ಪ್ ಮಾಡ್ತಂತಾನೆ.
ನಾವು ಎಲ್ಲ ಕಡೆನೂ ಹೋಗಿ ಪ್ರಯತ್ನ ಪಟ್ಟಿದ್ವು, ಎಲ್ಲೆಲ್ಲಿಂದನೂ ಎಲ್ಲಿ ತನಕನೂ ಹೋಗಿದ್ವು. ಆಮೇಲೆ ಇಲ್ಲಿ ಆದ್ಮೇಲೆ ಇಲ್ಲಿ ಬಂದು ಅರ್ಸ್ಕೊಂಡೆ.
ತುಂಬಾ ಜನಕ್ಕೆ ಆಗಿದೆ ಇಲ್ಲಿ. ತುಂಬಾ ರಾಯರು ಎಲ್ಲಾ ಕಡೆನೂ ಒಬ್ರೇನೆ, ಅವ್ರು ಇವ್ರು ಬೇರೆ ಅವ್ರು ಬೇರೆ ಅಂತ ಹೇಳಕ್ಕಾಗಲ್ಲ, ಎಲ್ರು ಒಂದೇನೆ, ನಂಬೇಕಷ್ಟೇ ನಾವು.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ನನ್ನ ಹೆಸರು ಅಕ್ಷಯ್ ಆಚಾರ್ ಜೋಶಿ ಅಂತೇಳಿ. ಇದು ಶ್ರೀ ಕಲ್ಪವೃಕ್ಷಧಾಮ ಕ್ಷೇತ್ರ, ಗಟ್ಟಿಸಿದ್ದನಹಳ್ಳಿ, ಕಿತ್ತನಹಳ್ಳಿ ಗ್ರಾಮದಲ್ಲಿರ್ತಕ್ಕಂತಹ ಒಂದು ಕ್ಷೇತ್ರ. ಶ್ರೀ ಕ್ಷೇತ್ರದಲ್ಲಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಗಳು, ಪ್ರಾಣದೇವ ಆಂಜನೇಯ ಸ್ವಾಮಿಗಳು ಹಾಗೂ ರುದ್ರದೇವರು ಅಂದರೆ ಶಿವ, ನಂತರದಲ್ಲಿ ಬಲಮುರಿ ಮಹಾಗಣಪತಿ ದೇವರ ದಿವ್ಯ ಸಾನ್ನಿಧ್ಯದಲ್ಲಿ ಶ್ರೀ ಕಲಿಯುಗ ಕಲ್ಪತರು ಕಾಮಧೇನು ಆಗಿರ್ತಕ್ಕಂತಹ ಶ್ರೀ ರಾಯರ ದಿವ್ಯ ಸಾನ್ನಿಧ್ಯವಾಗಿರ್ತಕ್ಕಂಥದ್ದು. ಶ್ರೀ ಶಾರದಾಂಬ ಬಡಾವಣೆಯಲ್ಲಿ ಈ ದೇವಸ್ಥಾನ ಇರ್ತದೆ. ಶ್ರೀ ಕ್ಷೇತ್ರದಲ್ಲಿ ಸಕಲ ಭಕ್ತಾದಿಗಳು ಬರ್ತಾ ಇದ್ದಾರೆ. ಪ್ರತಿನಿತ್ಯವೂ ದೇವರಿಗೆ ಅಭಿಷೇಕ, ಪೂಜೆ ಇತ್ಯಾದಿ ಎಲ್ಲ ಕಾರ್ಯಕ್ರಮಗಳು, ಹಸ್ತೋದಕ, ನೈವೇದ್ಯ, ಯಥಾಶಕ್ತಿ ಅನ್ನದಾನ ಸೇವೆ ಎಲ್ಲವೂ ನಡೀತಾ ಇದ್ದು, ಭಕ್ತಾದಿಗಳಿಗೆ ಬೇಡಿದ ಇಷ್ಟಾರ್ಥಗಳನ್ನು ನೆರವೇರಿಸ್ತಕ್ಕಂತಹ ರಾಯರು ಇಲ್ಲಿದ್ದಾರೆ. ಹಾಗೂ ಈ ದೇವಸ್ಥಾನದಲ್ಲಿ ಎಲ್ಲ ಭಕ್ತಾದಿಗಳು ಯಾವುದೇ ರೀತಿಯಾದ ಪ್ರಾರ್ಥನೆಯಾಗಿರಬಹುದು, ಎಲ್ಲವನ್ನು ಈಡೇರಿಸ್ತಾ ಬರ್ತಾ ಇದ್ದಾರೆ ಭಗವಂತನಾದ ಶ್ರೀ ರಾಘವೇಂದ್ರ ಸ್ವಾಮಿ. ಎಷ್ಟೋ ಜನಕ್ಕಾಗಿದೆ. ನಮಗೆ ತಿಳಿದ ಮಟ್ಟಿಗೇನೆ ಈ ನಮ್ಮ ಸುತ್ತಮುತ್ತಲಿನ ಮನೆಯಲ್ಲಿಯೇ ಮನೆ ಕಟ್ಟಲಿಕ್ಕೆ ಸಾಧ್ಯ ಇಲ್ತಕ್ಕಂಥವ್ರು ಒಂದು ಪ್ರಾರ್ಥನೆಯಿಂದ ಭಗವಂತನು ಅವರಿಗೆ ಮನೆ ಕಟ್ಟಲಿಕ್ಕೆ ಅನುಗ್ರಹವನ್ನು ಮಾಡಿ, ಬೋರಲ್ಲಿ ನೀರು ಬರ್ತಾ ಇರೋ ಸಮಯದಲ್ಲಿ ಬೋರಲ್ಲಿ ನೀರೇ ಬರ್ತಾ ಇಲ್ಲ ಸ್ವಾಮಿ ಅಂತ ಹೇಳಿ ಬಂದಂತಹ ಭಕ್ತ ಒಬ್ಬರಿಗೆ ಬೋರಲ್ಲಿ ನೀರು ಬಂದಿದೆ. ಈ ಥರ ಭಗವಂತ ಅನುಗ್ರಹಿಸ್ತಾ ಇದ್ದ. ರಾಯರು ಕಲಿಯುಗದಲ್ಲಿ ಭಗವಂತನಾದ ಶ್ರೀ ಲಕ್ಷ್ಮೀ ನರಸಿಂಹ ದೇವರು ಹಾಗೂ ಶ್ರೀ ಶ್ರೀನಿವಾಸ ದೇವರ ಭಕ್ತರಾಗಿರ್ತಕ್ಕಂಥ, ರಾಮದೇವರ ಭಕ್ತರಾಗಿರ್ತಕ್ಕಂಥ ರಾಯರು ಯಾವುದೇ ರೀತಿಯಾಗಿ ಏನೇ ಒಂದು ಬೇಡಲಿ, ಒಂದು ವರ ಅಂತ ಬೇಡಲಿ, ಒಂದು ಸಂಕಲ್ಪ ಅಂತ ಮಾಡಲಿ, ಅದನ್ನ ಈಡೇರಿಸ್ತಾನೇ ಬಂದಿದ್ದಾರೆ. ಯಾರೇ ಆಗಲಿ, ಇಡೀ ಪ್ರಪಂಚದಲ್ಲಿ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ ಏನು ಅಂತಂದರೆ, ರಾಯರು ದೇವರು ಎಷ್ಟೋ ಭಕ್ತರ ತಂದೆ. ತಂದೆ ಏನೇ ಒಂದು ಮಗ ಕೇಳಲಿ, ಮಗ ಹೋಗಿ ಅಪ್ಪಾಜಿ ಇವತ್ತು ಇದು ಬೇಕು ಇದು ಬೇಕು ಅಂತ ಕೇಳಿದ್ರೆ ತಂದೆ ಹೇಗೆ ಇಲ್ಲ ಆಗಲ್ಲ ಬೇಡ ಅನ್ನೋ ಮೂರು ಪದ ಬಿಟ್ಟು ಮಿಕ್ಕಿದ್ದೆಲ್ಲ ಹೇಳ್ತಾರೆ. ಹಾಗೆ ರಾಯರು ಕೂಡ ಗುರುಗಳು. ಆ ಗುರುಗಳು ಎಲ್ಲರಿಗೂ ಒಳ್ಳೆಯದನ್ನೇ ಮಾಡ್ತಾ, ಒಳ್ಳೆಯ ಕೆಲಸವನ್ನೇ ಮಾಡ್ತಾ, ಇವತ್ತು ಕಷ್ಟ ಇರ್ಬೋದು, ನಾಳೆ ದಿವಸ ಅದು ಖಂಡಿತವಾಗಿಯೂ ಸುಖದ ದಾರಿಯನ್ನು ತೋರಿಸೇ ತೋರಿಸುತ್ತೆ. ಹಾಗಾಗಿ ಇವತ್ತಿನ ದಿವಸ ರಾಯರ ಭಕ್ತರು ಭೂಭಾಂಡದಲ್ಲಿ ತುಂಬ ಇದ್ದಾರೆ. ಎಲ್ಲೇ ನೋಡಿ, ಯಾರಿಗೇ ಕೇಳಿ, ನಿಮಗೆ ಇಷ್ಟ ದೇವರು ಯಾವುದು? ರಾಯರು. ಇಷ್ಟ ದೇವರು ಯಾವುದು? ರಾಯರು.